ದೇವಿ ಬಂದಳೇ ಶ್ರೀದೇವಿ ಬಂದಳೆ ಭೂದೇವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲವಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಭೂದೇವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಭೂದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ. ಸೀರೆ ನುಟ್ಟಳೆ ಒಳ್ಳೆ ಬಳೆಯ ತೊಟ್ಟಳೆ, ಸೀರೆ ನುಟ್ಟಳೆ ಒಳ್ಳೆ ತಾರೆ ತೊಟ್ಟಳೆ, ಕಂದನೆತ್ತುಕೊಂಡಾಕಿ ನಗುತ ಬಂದಳೆ, ಕಂದನೆತ್ತುಕೊಂಡಾಕಿ ನಗುತ ಬಂದಳೆ. ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ಮಂದಗಮನೆರೆ ತಂದರುತಿ ಬೆಳಗಿರಿ, ಮಂದಗಮನೆರೆ ತಂದರುತಿ ಬೆಳಗಿರಿ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಭೂದೇವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲವಿ ಬಂದಳೆ. ವಾರನಾಸನ 16,000, ವಾರನಾಸನ 16,000, ವೀರಭದ್ರನ ಜನನಿ ಇಂದು ಬಂದಳೆ, ವೀರಭದ್ರನ ಜನನಿ ಇಂದು ಬಂದಳೆ. ಸಂಧಿ ಸಂದೆಲ್ಲ ನಂದಿ ನಂದಿ ಮೆರೆಯುತ್ತ, ಸಂಧಿ ಸಂದೆಲ್ಲ ನಂದಿ ನಂದಿ ಮೆರೆಯುತ್ತ, ಸದಾಶಿವನ ಅರ್ಧಾಂಗಿ ಶಾಂಭವಿ ಬಂದಳೆ, ಸದಾಶಿವನ ಅರ್ಧಾಂಗಿ ಶಾಂಭವಿ ಬಂದಳೆ. ದೇವಿ ಬಂದಳೆ ಭೂದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ, ಚವರು ರಾಗುಟಿ ಹಾಕಿದ ಚಲವಿ ಬಂದಳೆ.